ಭಕ್ತಿ ಪ್ರೇಮ ವೇದ ಪುರಾಣ ಶಾಸ್ತ್ರ ಸ್ತೋಮನುತನದ ಚಾರು ಚರಣಾಂಭೋಜಗರ ಮಹಿಮಾ ನಾಮರೂಪ ಕ್ರಿಯಾಕಲಾಪ ವಿರಾಮನನುಪಮ ದಿವ್ಯ ತೇಜೋ ವ್ಯೋಮಮೂರ್ತಿ ಗುರುಗಹೇಶ್ವರಲಿಂಗ ಶರಣಾರ್ಥಿ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶರಣಶರಣೆಯರನ್ನ, ಪ್ರಾತಸ್ಮರಣೀಯರಾದ ಮುರುಗೇಂದ್ರ ಶಿವಯೋಗಿಗಳನ್ನು, ಮೃತ್ಯುಂಜಯ ಮಹಾತಪಗಳವರನ್ನ ಸ್ಮರಿಸಿ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಭೋವಿ ಗುರುಪೀಠ ಚಿತ್ರದುರ್ಗ ಅವರಲ್ಲಿ ಗುರುವಂದನವನ್ನು ಸ್ವೀಕರಿಸಿರುವಂತಹ ಪೂಜ್ಯ ಚನ್ನಬಸವ ಮಹಾಸ್ವಾಮಿ ಮಠ ಹಿರೇಮಾಗಡಿ, ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್, ಇನ್ನುಳಿದ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಹಾಗೂ ನಿಮಗೆಲ್ಲ ತಿಂಗಳಗಟ್ಟಲೆ ಪ್ರವಚನವನ್ನ ಕೇಳಿಸಿರುವಂತಹ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳಲ್ಲಿ ಎಲ್ಲರಲ್ಲಿಯೂ ಅಭಿವಂದಿಸಿ ಗ್ರಂಥಗಳನ್ನು ಕುರಿತು ಮಾತನಾಡಿರುವಂತಹ ಡಾಕ್ಟರ್ ವೀರಣ್ಣ ರಾಜಗಿರವರೇ, ಗ್ರಂಥ ದಾಸೋಹವನ್ನು ಮಾಡಿರುವಂತಹ ಎಸ್ ಬಿ ಕೋಡಿ ಮಂದೇವಾರ್ ಅವರೇ, ನಮ್ಮ ಟ್ರಸ್ಟಿನ ಎಲ್ಲ ಸದಸ್ಯರೇ, ಸನ್ಮಾನಿತರೇ, ದಾಸೋಹಿಗಳೇ, ಕಲಾವಿದರೇ, ಇಲ್ಲಿ ಸಮ್ಮಿಳಿತರಾಗಿರುವಂತಹ ಸಮಸ್ತ ಮಹಾಜನಗಳೇ, ಮಾತೆಯರೇ, ಎಲ್ಲರಿಗೂ ಶರಣಾರ್ಥಿ. ಒಂದು ಮೂರು ಜನ ಸೇರಿಕೊಂಡು ಬಿಜಾಪುರ ಗೋಲ್ ಗುಮ್ಮಟ ನೋಡಾಕ ಬಂದರು. ಒಳಗೆ ನೋಡಿದ್ರು, ಹೊರಗೆ ನೋಡಿದ್ರು, ಸುತ್ತಾಡಿದ್ರು. ಬಹಳಷ್ಟು ದೂರಿನಿಂದ ಹೆಂಗ್ ಕಾಣ್ತೈತಿ ನೋಡೋನು ಅಂತ ನಿಂತು ನೋಡ್ತಾ ಇದ್ದಂಗ ಅದ್ರಾಗ ಒಬ್ಬ ಅಂದ, ಈ ಬಿಜಾಪುರ ಗೋಲ್ ಗುಮ್ಮಟನ್ನ ಇಷ್ಟೆತ್ರ ಹೆಂಗ ಕಟ್ಟಿದ್ರಪ್ಪ ಒಬ್ಬ ಅಂದ. ಅದ್ರಾಗ ಅಂದ ಇನ್ನೊಬ್ಬ, ಏ ಅದ್ರೊಳಗೆ ಏನಾಯ್ತು, ಕೆಳಗಿನಿಂದ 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 ಅಷ್ಟೆತ್ರ ಕಟ್ಟ್ಯಾರ. ಹೌದಾ, ಅಂದ್ರೆ ಅಷ್ಟೆತ್ರ ಕಟ್ಟಿದವರು ಕೆಳಗೆ ಇಳಿದ್ರೆ ಹೆಂಗಪ್ಪ ಅಂತ ಮತ್ತೊಬ್ಬ ಪ್ರಶ್ನೆ ಮಾಡ. ಏ ಅದು ಹಂಗಾಗಿಲ್ಲ, ಮ್ಯಾಲಿಂದ ಕಟ್ಕೊಂತ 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 ಕೆಳಗೆ ಇಳಿದಾರ.
ಈ ಉದಾಹರಣೆ ಯಾಕೆ ಹೇಳಿದೆ ನಿಮಗೆ ಅಂತಂದ್ರೆ, ಇವತ್ತಿನ ದಿನಮಾನದಲ್ಲಿ ಇಂಥ ಖಾಲಿ ಪೀಲು ಮಾತುಗಳನ್ನ ಆಡಿ ಭಗವಂತ ಕೊಟ್ಟ ಆಯುಷ್ಯವನ್ನ ಹರಣ ಮಾಡುವಂಥವರೇ, ಕಳ್ಕೊಳ್ಳುವಂಥವರೇ ಜಾಸ್ತಿ. ಅದಕ್ಕೆ ಅಪವಾದ ಏನು ಅಂತನ್ನುವಂಗ ನಾವು ನೀವು ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳವರ ಅತ್ಯದ್ಭುತವಾಗಿರುವಂತಹ ವಚನಾಧಾರಿತ ಶರಣ ಚರಿತಾಮೃತವನ್ನು ಪ್ರವಚನ ಕೇಳಿ ನಮ್ಮ ಆಯುಷ್ಯವನ್ನ ಸಾರ್ಥ ಮಾಡಿಕೊಂಡಿದ್ದೇವೆ ಅಂತ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳ್ತಾ, ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಸುಮಾರು ನಾಲ್ಕು ವಾರಗಳ ಕಾಲ ಕಟ್ಟುಳ ಪ್ರವಚನವನ್ನ ಮಾಡೋದು. ಅದೇನು ಹಗರಲ್ಲ, ಬಹಳ ಹತ್ತು ಜನ ವಿದ್ವಾಂಸರು ಕೂಡಿ ಮಾಡುವಂತಹ ಅದ್ಭುತ ಪ್ರವಚನವನ್ನ ವಚನದ ಸುತ್ತಮುತ್ತ ತಗೊಂಡ ವಚನ ಬರೆದವರ ಇತಿಹಾಸವನ್ನ ಹೇಳಿ ಮತ್ತು ಸಣ್ಣ ಮಕ್ಕಳಿಗೆ ತಿಳಿಯುವಂಗ ಹೇಳುವುದರ ಜೊತೆಗೆ ನಮ್ಮನ್ನೆಲ್ಲ ಒಂದು ತಿಂಗಳ ಬಸವ ಕಲ್ಯಾಣಕ್ಕೆ ಕರ್ಕೊಂಡೋಗಿ ಶರಣರ ಸಮೂಹದಲ್ಲಿ ಇಟ್ಟಿದ್ರೇನು ಅನ್ನುವಷ್ಟರ ಮಟ್ಟಿಗೆ ಅದ್ಭುತ ಭಾಷಣ. ಅದೊಂದು ನಾಲ್ಕು ವಾರಗಳ ಕಾಲ ಕಲ್ಯಾಣದ ಧಾರಾವಾಹಿನ ನೋಡ್ದಂಗ ಆತೇನೋ ಅಂತ ಅನ್ಸದ ನನಗೆ. ಬರೋಬ್ಬರಿ ಅರವತ್ತು ನಿಮಿಷ, ಒಂದ್ ನಿಮಿಷ ಹೆಚ್ಚಿಲ್ಲ, ಒಂದ್ ನಿಮಿಷ ಕಡಿಮೆ ಇಲ್ಲ. ಆರೂವರೆಗೆ ಬರೋದು, ಏಳು ಹದಿನೈದರ ಮಠ ಪ್ರಾರ್ಥನೆ, ಆಮೇಲೆ ಎಂಟು ಹದಿನೈದರ ಮಠ ಪ್ರವಚನ. ಒಂದು ಸೂಜಿ ಬಿದ್ದರೂ ಕೂಡ ಸಪ್ಪಳ ಆಗಬೇಕು. ಅಷ್ಟು ನಿಷ್ಠೆಯಿಂದ ತಿಳಿದೇ ಇದ್ದವರು ಕೂಡ ಜನರು ಅಷ್ಟು ನೀಟಾಗಿ ಕುಂತು ಅವರ ಪ್ರವಚನವನ್ನು ಆಲಿಸಿದರು. ನನಗಂತೂ ಅಲ್ಲಿ ಹಾಲು ಕುಡಿದಷ್ಟು ಖುಷಿಯಾಗಿದೆ, ಸಂತೋಷ ಆಗಿದೆ. ಮತ್ತೆ ಅವ್ರಿಗೆ ಹೇಳಿ ನಾನು, ನಮ್ಮ ಜಾತ್ರೆ ಸಮಯದೊಳಗೆ ಒಂದು ವಾರ ಬೆಳಗಿನ ವಚನಗಳನ್ನು ಕುರಿತು ನೀವು ಪ್ರವಚನ ಮಾಡಿದ್ರು ಸಂತೋಷ ಮಾಡ್ರಿ ಅಂತಲೂ ಕೂಡ ಹೇಳಿದ್ದೇನೆ. ಅಷ್ಟೊಂದು ಚೆನ್ನಾಗಿ ಪ್ರವಚನವನ್ನ ಮಾಡಿ ನಮ್ಮ ಭಕ್ತಾದಿಗಳ ಮನಸ್ಸನ್ನ ಸೂರೆಗೊಂಡಿದ್ದಾರೆ ಅಂತ ತಿಳ್ಕೊಂಡು ಹೇಳಿ, ಇಂದಿನ ಸಮಾರಂಭದಲ್ಲಿ ಪೂಜ್ಯ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಗೋವಿಪೀಠ ಚಿತ್ರದುರ್ಗ ಪೂಜ್ಯರು ಬಹಳ ಚಿಕ್ಕವರು, ಚಿಕ್ಕವರಾಗಿದ್ದರು ಕೂಡ ಬಹಳ ಅಗಮ್ಯ ಕೆಲಸಗಳನ್ನ ನಾಡಿನ ಉದ್ದಕ್ಕೂ ಮಾಡುವುದರ ಜೊತೆಗೆ ಅಸ್ಖಲಿತವಾಣಿಯಿಂದ ಇವತ್ತ ಜನಗಳ ಮನಸ್ಸಿನ ಕೊಳೆಯನ್ನ ಕಳೆಯುವಂತ ಅದ್ಭುತ ಮಾತುಗಳನ್ನ ಪೂಜ್ಯರು ಅರ್ಪಣೆ ಮಾಡ್ತಾರೆ. ನಮ್ಮ ಡಾಕ್ಟರ್ ವೀರಣ್ಣ ರಾಜುರವರು ಅಂದ್ರು. ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ರಿ ಬೋವಿಪೀಠ ಸ್ವಾಮಿಗಳು ಅಂತ ತಿಳ್ಕೊಂಡು ಅಂದ್ರು. ಇಲ್ಲ ಇಲ್ಲ, ಸಾಕಷ್ಟು ಅವ್ರಿಗೆ ಅನುಭವ ಆಗಿದೆ. ಇಂಥವು ಅವರು ತಿಂಗಳದ ನೂರಾರು ಕಾರ್ಯಕ್ರಮಗಳೊಳಗೆ ಭಾಗವಹಿಸ್ತಾರೆ. ಅದ್ಭುತ ವ್ಯಕ್ತಿಗಳು. ಅವರ ಮಠಕ್ಕೆ ಹೋಗಿದ್ದೆ ನಾನು. ಬಹಳ ದೊಡ್ಡ ದಾಸೋಹ ಮಠದಾಗ ಅವರ ಜೊತೆಗೆ ಹತ್ತಿಪ್ಪತ್ತು ಜನ ಮಠಾಧೀಶರು ಸದಾ ಇರ್ತಾರೆ. ಈಗೂ ನಾಲ್ಕೈದು ಜನ ಅವ್ರ ಜೊತೆಗೆ ಬಂದಿದ್ದಾರೆ. ಅಲ್ಲಿ ಚಿತ್ರದುರ್ಗದಾಗ ದಾಸೋಹ ಯಾರು ಬರ್ತಾರ ಯಾರು ಹೋಗ್ತಾರ ಅನ್ನೋದೇ ಗೊತ್ತಾಗಂಗಿಲ್ಲ. ಅಷ್ಟೆಲ್ಲ ಅವ್ರಿಗೆ ವ್ಯವಸ್ಥೆ, ಬಂದ ಭಕ್ತರಿಗೆ ದಾಸೋಹ. ಬಹಳ ಅದ್ಭುತ ಹೆಸರನ್ನ ನಮ್ಮ ಕನ್ನಡ ನಾಡಿನ ಉದ್ದಕ್ಕೂ ಗಳಿಸಿರುವಂಥ ಪೂಜ್ಯರು ಇವತ್ತು ಹಿಂದೂ ಒಂದ್ಸಲ ಇಲ್ಲಿ ದಯಮಾಡಿಸಿದ್ರು. ಮತ್ತೆ ಇವತ್ತು ಕೇಳಿಕೊಂಡಾಗ ಅವರು ಸಕಾಲಕ್ಕೆ ಒಪ್ಪಿ ದಯಮಾಡಿಸಿ ಅಸ್ಖಲಿತವಾಣಿಯಿಂದ ನಮಗೆಲ್ಲ ವಚನೋಪದೇಶವನ್ನು ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಕೃತಜ್ಞತಾ ಅತ್ಯದ್ಭುತವಾಗಿರುವಂಥ ಪ್ರಣಾಮಗಳನ್ನು ಅವರ ಪಾದಕ್ಕೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಹಿರೇಮಾಡಿ ಪೂಜ್ಯರ ಪಟ್ಟಾಧಿಕಾರ ಮೊನ್ನೆ ಮೇ ತಿಂಗಳಲ್ಲಿ ಆ ಮಲೆನಾಡ ಪ್ರಾಂತದೊಳಗ ಬಹಳ ಅದ್ಭುತವಾಗಿ ನಡೀತು. ಒಂದು ತಿಂಗಳ ಬಸವ ಪುರಾಣ ನಡೆದು ಆಮೇಲೆ ವಿಶೇಷ ಐದು ದಿವಸದ ಕಾರ್ಯಕ್ರಮ ಮಾಡಿ ಇಡೀ ಮಲೆನಾಡ ನಾಡಿನ ಜನಗಳನ್ನೆಲ್ಲ ಆಕರ್ಷಣೆ ಮಾಡುವಂಥ ಅದ್ಭುತ ಕಾರ್ಯಕ್ರಮ ನಡೆಸಿ ಇವರು ಪಟ್ಟಾಧಿಕಾರವನ್ನು ಹೊಂದಿದ್ದಾರೆ. ಅಂತ ಪೂಜ್ಯರು ವಿದ್ಯಾವಂತರು, ಚೆನ್ನಾಗಿ ಮಾತನಾಡ್ತಕ್ಕಂಥವ್ರು, ಅಷ್ಟೇ ಗುರು ಸೇವೆಯನ್ನು ನಿಷ್ಠೆಯಿಂದ ಮಾಡಿ ಅವರ ಕೃಪೆಗೆ ಪಾತ್ರರಾಗಿ ಆ ಮಠಾಧಿಕಾರತ್ವವನ್ನು ವಹಿಸಿಕೊಂಡಂಥ ಪೂಜ್ಯರು ಇಲ್ಲಿಗೆ ದಯಮಾಡಿಸಿ ಗುರುವಂದನೆಯನ್ನ ಶ್ರೀ ಮುರುಘಾಮಠದಿಂದ ಸ್ವೀಕರಿಸಿದ್ದು ಬಹಳಷ್ಟು ಸಂತೋಷ. ಅಂತ ಪೂಜ್ಯರಿಗೂ ಕೂಡ ಅನಂತ ಕೃತಜ್ಞತಾ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಇಂಥ ಎರಡು ಅದ್ಭುತ ಗ್ರಂಥಗಳು, ಶರಣ ವಚನಾಧಾರಿತ ಶರಣ ಚರಿತಾಮೃತದ ಪ್ರವಚನದ ಮಹೋತ್ಸವದ ಸುಸಂದರ್ಭದಲ್ಲಿ ಮುತ್ತಂಗಿ ಚೆನ್ನಪ್ಪನವರು ವಿರಚಿತ ಅನುಭವ ಮಂಟಪದ ಐತಿಹಾಸಿಕತೆ ಮತ್ತು ಇಂಗಳೇಶ್ವರ ಶ್ರೀಗಳು ರಚಿತ ಚಿದ್ಘನಲಿಂಗ ಸ್ತೋತ್ರ, ಇವೆರಡೂ ಪುಸ್ತಕಗಳನ್ನು ನಮ್ಮ ವೀರಣ್ಣ ಡಾಕ್ಟರ್ ವೀರಣ್ಣ ರಾಜುರವರು ಸಂಪಾದಿಸಿ ಅದನ್ನು ತಯಾರು ಮಾಡಿ ಬಿಡುಗಡೆಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರ ಸೇವೆ ಸುಮಾರು ಹದಿನೈದು ಹದಿನಾರು ವರ್ಷಗಳ ಲಾಗಾಯಿತು ಮುರುಘಾಮಠಕ್ಕೆ ಸಲ್ತಾ ಇದೆ. ಇವತ್ತು ಸುಮಾರು ಎರಡುನೂರ ಅರವತ್ತು ಗ್ರಂಥಗಳು ನಾವು ಬಂದ ಮೇಲೆ ಪ್ರಕಟ ಆಗಿದಾವ ಅಂದ್ರೆ ಅದಕ್ಕೆಲ್ಲ ಕಾರಣೀಭೂತರು, ಅದಕ್ಕೆ ವಿಷಯವನ್ನು ಒದಗಿಸಿದವರು, ಅದನ್ನೆಲ್ಲ ಸಂಪಾದಿಸಿದವರು, ಅದಕ್ಕೆಲ್ಲ ಇನ್ನು ಬೆನ್ನೆಲುಬು ಬೆನಗಾಳಿ ಅಂದರೆ ಡಾಕ್ಟರ್ ವೀರಣ್ಣ ರಾಜುರವರು. ಅಂಥವ್ರು ಕೂಡ ಈ ಎರಡು ಪುಸ್ತಕಗಳನ್ನು ಸಂಪಾದಿಸಿ ರೆಡಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಬಸವಾದಿ ಕೃಪಾಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ಪೂಜ್ಯರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಈ ಗ್ರಂಥದ ದಾಸೋಹವನ್ನ ನಮ್ಮ ಎಸ್ ವಿ ಕೋರಿ ಸಾಕೀನು ಮಂದೇವಾಲ್, ಗುಲ್ಬರ್ಗ ಡಿಸ್ಟಿಕ್, ಜೇವರ್ಗಿ ತಾಲೂಕು, ಅವರು ಮುರುಘಾಮಠದ ವಿದ್ಯಾರ್ಥಿಗಳು. ಒಂದು ಸಹಜವಾಗಿ ಒಂದ್ಸಲ ನನ್ನ ಕಡೆ ಬಂದಿದ್ರು. ಬಂದಾಗ ಈ ಪುಸ್ತಕದ ಬಗ್ಗೆ ಚರ್ಚೆ ನಡೀತಾ ಇತ್ತು. ನಾನು ಅವ್ರು ಹೇಳಿದೆ ಈಗ ಅಂತ ತಿಳ್ಕೊಂಡು, ಆಯಿತು ಒಳ್ಳೆ ಕೆಲಸ, ನಾನು ಸೇವೆ ಮಾಡ್ತೀನಿ, ದಾಸೋಹ ಮಾಡ್ತೀನಿ ಅಂತ ತಿಳ್ಕೊಂಡು ಒಪ್ಪಿಕೊಂಡು ಅವರು ಮುದ್ರಣ ದಾಸೋಹವನ್ನು ಮಾಡಿದ್ದಾರೆ. ಅಂತಹ ಕೋರಿಯವರಿಗೂ ಕೂಡ ಬಸವಾದ ಶರಣ ಕೃಪಾಶೀರ್ವಾದ, ಮೃತ್ಯುಂಜಯ ಮಹಾತ್ಮರ ಕೃಪಾಶೀರ್ವಾದ ಸದಾಕಾಲ ಇರಲಿ ಅಂತ ಪ್ರಾರ್ಥಿಸಿಕೊಂಡು, ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅವರು ಕೂಡ ಬಂದು ಈ ಗ್ರಂಥಗಳನ್ನು ಬಿಡುಗಡೆ ಮಾಡಿ ತಮ್ಮ ಮಾತುಗಳನ್ನು ಕೇಳಿಸಿ ಹೋಗಿದ್ದಾರೆ. ಅವರಿಗೂ ಕೂಡ ಪೂಜ್ಯರ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸ್ತಾ, ನಮ್ಮ ವಿಜಯಲಕ್ಷ್ಮಿ ಶಿವಕುಮಾರ್ ಹಿರೇಮಠ ಸಾಕಿನ ಮುಳಗುಂದ ಅವರು ಅದ್ಭುತ ವಚನಗಳನ್ನು ಹಾಡಿ ಬಾಲಿನ ಮಹಾಂತ ಶಿವಯೋಗಿಗಳ ಪದ್ಯವನ್ನು ಬಸವ ಬಸವ ಎಂದು ಬಸಿತ ಮಂದರಿಸಿದರೆ ಬಸವಾದ ಬಸವ ಪ್ರೀತಿಯಯ್ಯ ಬಸವ ತನ್ನ ಬಸವ ಸಟಸ್ಥಲ ಪ್ರಭು ಮುಖ್ಯರು ಬಸಿತ ಮಂಧರಿಸಿ ಬಯಲಾದರಯ್ಯ ಅನ್ನುವ ಅದ್ಭುತ ಭಸ್ಮವನ್ನು ಕುರಿತು ಏರು ಪದ್ಯವನ್ನು ಹಾಡಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅಂತ ವಿಜಯಲಕ್ಷ್ಮಿ ಅವರು ಕೂಡ ಪೂಜ್ಯ ಅಪ್ಪವರ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಈ ಪ್ರಸಂಗದಲ್ಲಿ ಹಾರೈಸಿ, ಒಂದು ತಿಂಗಳ ನಮ್ಮ ಶಿವಯೋಗಿ ಹಿರೇಮಠ, ಮಹಾಂತೇಶ್ ಗಣಾಚಾರಿ ಮತ್ತು ನಮ್ಮ ಟಬಲಾಸಿ ಪ್ರಸಾದ್ ಮೂರು ಜನರು ಕೂಡ ಒಂದು ತಿಂಗಳ ಅದ್ಭುತ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಮಲ್ಲು ಗಾಣಿಗೆ ಅವರು ಮುರುಘಾಮಠದ ವಿದ್ಯಾರ್ಥಿ, ಒಂದು ದಿನ ತಪ್ಪಿಸಲಾರ್ದಂಗೆ ಇಡೀ ಒಂದು ತಿಂಗಳ ಕಾರ್ಯಕ್ರಮ ಸಭೆ ಸಂಚಾಲಕತ್ವವನ್ನು ಅವರು ವಹಿಸಿ ಎಲ್ಲರಿಗೂ ಮನದಟ್ಟಾಗುವಂತಹ ಮಾತುಗಳನ್ನು ಹೇಳೋದ್ರ ಜೊತೆಗೆ ಸೇವೆಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ನಮ್ಮ ಮೈಕ್ ಹಚ್ಚಿದ ವಿದ್ಯಾರ್ಥಿಗಳು, ಹಾಸಿದ ವಿದ್ಯಾರ್ಥಿಗಳು, ಚೇರ್ ಹಾಕಿದ ವಿದ್ಯಾರ್ಥಿಗಳು ಎಲ್ಲರ ಸೇವೆಯೂ ಕೂಡ ಸಾರ್ಥಕ ಆಗಿದೆ ಹಾಗೆ ಅಂತ ತಿಳ್ಕೊಂಡು ಹೇಳ್ತಾ, ಒಂದು ತಿಂಗಳ ಇವತ್ತ ನಾವು ಪ್ರವಚನವನ್ನ ಕೇಳಿ ಖುಷಿಯಾಗಿದ್ದೇವೆ. ಖುಷಿ ಆದ್ರೆ ಅಷ್ಟೇ ಮುಗಿಲಿಲ್ಲ ಅಂತ ಅನಂತ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಬದುಕಿದ್ರೆ ಈ ಪ್ರವಚನದ ಸಾರ್ಥಕತೆ ಆಗ್ತೈತಿ ಹಾಗೆ ಅಂತ ತಿಳ್ಕೊಂಡು ಹೇಳ್ತಾ.
ಇಂತಹ ವಿಶೇಷ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳಾಗಿರುವಂಥ ನಮ್ಮ ಮರಳಪ್ಪನವರು, ನಮ್ಮ ಲಕ್ಕಮ್ಮನಹಳ್ಳಿಯವರು, ನಮ್ಮ ಹಂಪಣ್ಣವರು, ನಾಗರಾಜ್ ಪಟ್ಟಣ ಶೆಟ್ಟಿಯವರು, ನಮ್ಮ ಸಾಲಿಮಠರು, ಇನ್ನೂ ಅನೇಕರು ಭಾಗವಹಿಸಿ ಈ ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದಿದ್ದಾರೆ. ಬಹಳ ಸಂತೋಷ. ಅವರು ಕೂಡ ಅಪಾರ ಆಶೀರ್ವಾದವಿರಲಿ ಅಂತ ತಿಳ್ಕೊಂಡು ಹೇಳ್ತಾ ಮತ್ತೊಂದು ಸಲ ಎಲ್ಲರಿಗೂ ಕೃತಜ್ಞತಾ ಧನ್ಯವಾದಗಳನ್ನ ಹೇಳಿ, ಪೂಜ್ಯ ನಮ್ಮ ಗುರು ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ಜೊತೆಗೆ ನಮ್ಮ ಹಾವೇರಿ ಹೊಸಮಠದ ಬಸವ ಶಾಂತವೀರ ಸ್ವಾಮಿಗಳು, ತುಮಕೂರು ಸ್ವಾಮಿಗಳು, ಇನ್ನೂ ಅನೇಕ ಪೂಜ್ಯರು ದಯಮಾಡಿಸಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಮತ್ತೊಂದು ಸಲ ಶುಭ ಕೋರಿ ನಾನು ಎರಡು ಮಾತು ಮುಗಿಸ್ತೇನೆ.